ಹೈದರಾಬಾದ್ ಕರ್ನಾಟಕ ಮತ್ತು ಕಿತ್ತೂರು ಕರ್ನಾಟಕದ ಸಂಪರ್ಕಕ್ಕೆ ಒಂದು ಕೊಂಡಿಯಾದಂಥ ಈ ಒಂದು ಬ್ರಿಡ್ಜ್ ನಾವೀಗ ದೃಶ್ಯದಲ್ಲಿ ನೋಡ್ತಾ ಇದ್ವಿ. ಇದೊಂದು ಎಪ್ಪತ್ತ್ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾದಂಥ ಸ್ಟೀಲ್ ಬ್ರಿಡ್ಜ್ ಆಗಿದೆ. ಇದೇನಂತಂದರೆ ಸುಮಾರು ಎಪ್ಪತ್ ಏಳ್ನೂರು ಮೀಟರ್ದಷ್ಟು ಉದ್ದವಾದಂಥ ಒಂದು ಬ್ರಿಡ್ಜ್ ಆಗಿದೆ. ಇದು ಸಾಕಷ್ಟು ಒಂದು ಹಳ್ಳಿಗಳಿಗಾಗಿರ್ಬೋದು, ಸಮೀಪದಲ್ಲಿರ್ತಕ್ಕಂಥ ಮೇನ್ ಎಲ್ಲ ಒಂದು ಏನು ಸಾರ್ವಜನಿಕರಿಗೂ ಕೂಡ ಅನುಕೂಲವಾಗಬೇಕಾದಂಥ ಈ ಒಂದು ಬ್ರಿಡ್ಜ್ ಏನು ತಯಾರಾಗಿ ಈಗಾಗಲೇ ಮೂರು ವರ್ಷಗಳು ಕಳೆದರೂ ಕೂಡ ಇಲ್ಲಿವರೆಗೂ ಕೂಡ ಉದ್ಘಾಟನೆಯ ಭಾಗ್ಯ ಕಂಡಿಲ್ಲ. ಕಾರಣ ಇಷ್ಟೇ, ಈಗೇನು ಈ ಬ್ರಿಡ್ಜಿನಲ್ಲಿ ಇರ್ತಕ್ಕಂಥ ಮುಂದೆ ಒಂದು ಒಂದೂವರೆಗಿಂದ ಒಂದು ಕಿಲೋಮೀಟರ್ವರೆಗೂ ಕೂಡ ಒಂದು ಏನು ಮಣ್ಣಿನ ಹಾಸಿಗೆ ಇದೆ. ಅಲ್ಲಿ ರೈತರು ಒಂದು ತಕರಾರು ಮಾಡಿದ್ದಾರೆ ಅನ್ನೋದು ಕಾರಣಕ್ಕೋಸ್ಕರನೇ ಇಲ್ಲಿವರೆಗೂ ಕೂಡ ಈ ಬ್ರಿಡ್ಜ್ ಉದ್ಘಾಟನೆ ಆಗದಾನೆ ಎಪ್ಪತ್ತ್ಮೂರು ಕೋಟಿ ರೂಪಾಯಿಗಳಿಂದ ನಿರ್ಮಾಣವಾದಂಥ ಈ ಬ್ರಿಡ್ಜ್ ಇಲ್ಲಿವರೆಗೂ ಕೂಡ ಸಾರ್ವಜನಿಕರಿಗೆ ಅನುಕೂಲ ಆಗ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ಆದಷ್ಟು ಬೇಗನೆ ಏನು ಸ್ಥಳೀಯ ಶಾಸಕರಾಗಿರ್ಬೋದು, ಜೊತೆಗೆ ಅಧಿಕಾರಿಗಳಾಗಿರ್ಬೋದು, ಆದಷ್ಟು ಬೇಗನೆ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕನ್ನುವಂಥದ್ದೇ ಸಾರ್ವಜನಿಕರ ಮಾತಾಗಿದೆ. ಕ್ಯಾಮ್ರಾಮನ್ ಮಾಧ್ಯಮ ಜೊತೆ ಸಿದ್ದು ದುತ್ರಗಾಮಿ, Republic Kannada, Bagalkot. ಹೈದರಾಬಾದ್ ಕರ್ನಾಟಕ ಮತ್ತು ಕಿತ್ತೂರು ಕರ್ನಾಟಕದ ಸಂಪರ್ಕಕ್ಕೆ ಒಂದು ಕೊಂಡಿಯಾದಂಥ ಈ ಒಂದು ಬ್ರಿಡ್ಜ್ ನಾವೀಗ ದೃಶ್ಯದಲ್ಲಿ ನೋಡ್ತಾ ಇದ್ವಿ. ಇದೊಂದು ಎಪ್ಪತ್ತ್ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾದಂಥ ಸ್ಟೀಲ್ ಬ್ರಿಡ್ಜ್ ಆಗಿದೆ. ಇದೇನಂತಂದರೆ ಸುಮಾರು ಎಪ್ಪತ್ ಏಳ್ನೂರು ಮೀಟರ್ದಷ್ಟು ಉದ್ದವಾದಂಥ ಒಂದು ಬ್ರಿಡ್ಜ್ ಆಗಿದೆ. ಇದು ಸಾಕಷ್ಟು ಒಂದು ಹಳ್ಳಿಗಳಿಗಾಗಿರ್ಬೋದು, ಸಮೀಪದಲ್ಲಿರ್ತಕ್ಕಂಥ ಮೇನ್ ಎಲ್ಲ ಒಂದು ಏನು ಸಾರ್ವಜನಿಕರಿಗೂ ಕೂಡ ಅನುಕೂಲವಾಗಬೇಕಾದಂಥ ಈ ಒಂದು ಬ್ರಿಡ್ಜ್ ಏನು ತಯಾರಾಗಿ ಈಗಾಗಲೇ ಮೂರು ವರ್ಷಗಳು ಕಳೆದರೂ ಕೂಡ ಇಲ್ಲಿವರೆಗೂ ಕೂಡ ಉದ್ಘಾಟನೆಯ ಭಾಗ್ಯ ಕಂಡಿಲ್ಲ. ಕಾರಣ ಇಷ್ಟೇ, ಈಗೇನು ಈ ಬ್ರಿಡ್ಜಿನಲ್ಲಿ ಇರ್ತಕ್ಕಂಥ ಮುಂದೆ ಒಂದು ಒಂದೂವರೆಗಿಂದ ಒಂದು ಕಿಲೋಮೀಟರ್ವರೆಗೂ ಕೂಡ ಒಂದು ಏನು ಮಣ್ಣಿನ ಹಾಸಿಗೆ ಇದೆ. ಅಲ್ಲಿ ರೈತರು ಒಂದು ತಕರಾರು ಮಾಡಿದ್ದಾರೆ ಅನ್ನೋದು ಕಾರಣಕ್ಕೋಸ್ಕರನೇ ಇಲ್ಲಿವರೆಗೂ ಕೂಡ ಈ ಬ್ರಿಡ್ಜ್ ಉದ್ಘಾಟನೆ ಆಗದಾನೆ ಎಪ್ಪತ್ತ್ಮೂರು ಕೋಟಿ ರೂಪಾಯಿಗಳಿಂದ ನಿರ್ಮಾಣವಾದಂಥ ಈ ಬ್ರಿಡ್ಜ್ ಇಲ್ಲಿವರೆಗೂ ಕೂಡ ಸಾರ್ವಜನಿಕರಿಗೆ ಅನುಕೂಲ ಆಗ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ಆದಷ್ಟು ಬೇಗನೆ ಏನು ಸ್ಥಳೀಯ ಶಾಸಕರಾಗಿರ್ಬೋದು, ಜೊತೆಗೆ ಅಧಿಕಾರಿಗಳಾಗಿರ್ಬೋದು, ಆದಷ್ಟು ಬೇಗನೆ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕನ್ನುವಂಥದ್ದೇ ಸಾರ್ವಜನಿಕರ ಮಾತಾಗಿದೆ. ಕ್ಯಾಮ್ರಾಮನ್ ಮಾಧ್ಯಮ ಜೊತೆ ಸಿದ್ದು ದುತ್ರಗಾಮಿ, Republic Kannada, Bagalkot. ಹೈದರಾಬಾದ್ ಕರ್ನಾಟಕ ಮತ್ತು ಕಿತ್ತೂರು ಕರ್ನಾಟಕದ ಸಂಪರ್ಕಕ್ಕೆ ಒಂದು ಕೊಂಡಿಯಾದಂಥ ಈ ಒಂದು ಬ್ರಿಡ್ಜ್ ನಾವೀಗ ದೃಶ್ಯದಲ್ಲಿ ನೋಡ್ತಾ ಇದ್ವಿ. ಇದೊಂದು ಎಪ್ಪತ್ತ್ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾದಂಥ ಸ್ಟೀಲ್ ಬ್ರಿಡ್ಜ್ ಆಗಿದೆ. ಇದೇನಂತಂದರೆ ಸುಮಾರು ಎಪ್ಪತ್ ಏಳ್ನೂರು ಮೀಟರ್ದಷ್ಟು ಉದ್ದವಾದಂಥ ಒಂದು ಬ್ರಿಡ್ಜ್ ಆಗಿದೆ. ಇದು ಸಾಕಷ್ಟು ಒಂದು ಹಳ್ಳಿಗಳಿಗಾಗಿರ್ಬೋದು, ಸಮೀಪದಲ್ಲಿರ್ತಕ್ಕಂಥ ಮೇನ್ ಎಲ್ಲ ಒಂದು ಏನು ಸಾರ್ವಜನಿಕರಿಗೂ ಕೂಡ ಅನುಕೂಲವಾಗಬೇಕಾದಂಥ ಈ ಒಂದು ಬ್ರಿಡ್ಜ್ ಏನು ತಯಾರಾಗಿ ಈಗಾಗಲೇ ಮೂರು ವರ್ಷಗಳು ಕಳೆದರೂ ಕೂಡ ಇಲ್ಲಿವರೆಗೂ ಕೂಡ ಉದ್ಘಾಟನೆಯ ಭಾಗ್ಯ ಕಂಡಿಲ್ಲ. ಕಾರಣ ಇಷ್ಟೇ, ಈಗೇನು ಈ ಬ್ರಿಡ್ಜಿನಲ್ಲಿ ಇರ್ತಕ್ಕಂಥ ಮುಂದೆ ಒಂದು ಒಂದೂವರೆಗಿಂದ ಒಂದು ಕಿಲೋಮೀಟರ್ವರೆಗೂ ಕೂಡ ಒಂದು ಏನು ಮಣ್ಣಿನ ಹಾಸಿಗೆ ಇದೆ. ಅಲ್ಲಿ ರೈತರು ಒಂದು ತಕರಾರು ಮಾಡಿದ್ದಾರೆ ಅನ್ನೋದು ಕಾರಣಕ್ಕೋಸ್ಕರನೇ ಇಲ್ಲಿವರೆಗೂ ಕೂಡ ಈ ಬ್ರಿಡ್ಜ್ ಉದ್ಘಾಟನೆ ಆಗದಾನೆ ಎಪ್ಪತ್ತ್ಮೂರು ಕೋಟಿ ರೂಪಾಯಿಗಳಿಂದ ನಿರ್ಮಾಣವಾದಂಥ ಈ ಬ್ರಿಡ್ಜ್ ಇಲ್ಲಿವರೆಗೂ ಕೂಡ ಸಾರ್ವಜನಿಕರಿಗೆ ಅನುಕೂಲ ಆಗ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ಆದಷ್ಟು ಬೇಗನೆ ಏನು ಸ್ಥಳೀಯ ಶಾಸಕರಾಗಿರ್ಬೋದು, ಜೊತೆಗೆ ಅಧಿಕಾರಿಗಳಾಗಿರ್ಬೋದು, ಆದಷ್ಟು ಬೇಗನೆ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕನ್ನುವಂಥದ್ದೇ ಸಾರ್ವಜನಿಕರ ಮಾತಾಗಿದೆ. ಕ್ಯಾಮ್ರಾಮನ್ ಮಾಧ್ಯಮ ಜೊತೆ ಸಿದ್ದು ದುತ್ರಗಾಮಿ, Republic Kannada, Bagalkote. ಹೈದರಾಬಾದ್ ಕರ್ನಾಟಕ ಮತ್ತು ಕಿತ್ತೂರು ಕರ್ನಾಟಕದ ಸಂಪರ್ಕಕ್ಕೆ ಒಂದು ಕೊಂಡಿಯಾದಂಥ ಈ ಒಂದು ಬ್ರಿಡ್ಜ್ ನಾವೀಗ ದೃಶ್ಯದಲ್ಲಿ ನೋಡ್ತಾ ಇದ್ವಿ. ಇದೊಂದು ಎಪ್ಪತ್ತ್ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾದಂಥ ಸ್ಟೀಲ್ ಬ್ರಿಡ್ಜ್ ಆಗಿದೆ. ಇದೇನಂತಂದರೆ ಸುಮಾರು ಎಪ್ಪತ್ ಏಳ್ನೂರು ಮೀಟರ್ದಷ್ಟು ಉದ್ದವಾದಂಥ ಒಂದು ಬ್ರಿಡ್ಜ್ ಆಗಿದೆ. ಇದು ಸಾಕಷ್ಟು ಒಂದು ಹಳ್ಳಿಗಳಿಗಾಗಿರ್ಬೋದು, ಸಮೀಪದಲ್ಲಿರ್ತಕ್ಕಂಥ ಮೇನ್ ಎಲ್ಲ ಒಂದು ಏನು ಸಾರ್ವಜನಿಕರಿಗೂ ಕೂಡ ಅನುಕೂಲವಾಗಬೇಕಾದಂಥ ಈ ಒಂದು ಬ್ರಿಡ್ಜ್ ಏನು ತಯಾರಾಗಿ ಈಗಾಗಲೇ ಮೂರು ವರ್ಷಗಳು ಕಳೆದರೂ ಕೂಡ ಇಲ್ಲಿವರೆಗೂ ಕೂಡ ಉದ್ಘಾಟನೆಯ ಭಾಗ್ಯ ಕಂಡಿಲ್ಲ. ಕಾರಣ ಇಷ್ಟೇ, ಈಗೇನು ಈ ಬ್ರಿಡ್ಜಿನಲ್ಲಿ ಇರ್ತಕ್ಕಂಥ ಮುಂದೆ ಒಂದು ಒಂದೂವರೆಗಿಂದ ಒಂದು ಕಿಲೋಮೀಟರ್ವರೆಗೂ ಕೂಡ ಒಂದು ಏನು ಮಣ್ಣಿನ ಹಾಸಿಗೆ ಇದೆ. ಅಲ್ಲಿ ರೈತರು ಒಂದು ತಕರಾರು ಮಾಡಿದ್ದಾರೆ ಅನ್ನೋದು ಕಾರಣಕ್ಕೋಸ್ಕರನೇ ಇಲ್ಲಿವರೆಗೂ ಕೂಡ ಈ ಬ್ರಿಡ್ಜ್ ಉದ್ಘಾಟನೆ ಆಗದಾನೆ ಎಪ್ಪತ್ತ್ಮೂರು ಕೋಟಿ ರೂಪಾಯಿಗಳಿಂದ ನಿರ್ಮಾಣವಾದಂಥ ಈ ಬ್ರಿಡ್ಜ್ ಇಲ್ಲಿವರೆಗೂ ಕೂಡ ಸಾರ್ವಜನಿಕರಿಗೆ ಅನುಕೂಲ ಆಗ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ಆದಷ್ಟು ಬೇಗನೆ ಏನು ಸ್ಥಳೀಯ ಶಾಸಕರಾಗಿರ್ಬೋದು, ಜೊತೆಗೆ ಅಧಿಕಾರಿಗಳಾಗಿರ್ಬೋದು, ಆದಷ್ಟು ಬೇಗನೆ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕನ್ನುವಂಥದ್ದೇ ಸಾರ್ವಜನಿಕರ ಮಾತಾಗಿದೆ. ಕ್ಯಾಮ್ರಾಮನ್ ಮಾಧ್ಯಮ ಜೊತೆ ಸಿದ್ದು ದುತ್ರಗಾಮಿ, Republic Kannada, Bagalkote. ಹೈದರಾಬಾದ್ ಕರ್ನಾಟಕ ಮತ್ತು ಕಿತ್ತೂರು ಕರ್ನಾಟಕದ ಸಂಪರ್ಕಕ್ಕೆ ಒಂದು ಕೊಂಡಿಯಾದಂಥ ಈ ಒಂದು ಬ್ರಿಡ್ಜ್ ನಾವೀಗ ದೃಶ್ಯದಲ್ಲಿ ನೋಡ್ತಾ ಇದ್ವಿ. ಇದೊಂದು ಎಪ್ಪತ್ತ್ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾದಂಥ ಸ್ಟೀಲ್ ಬ್ರಿಡ್ಜ್ ಆಗಿದೆ. ಇದೇನಂತಂದರೆ ಸುಮಾರು ಎಪ್ಪತ್ ಏಳ್ನೂರು ಮೀಟರ್ದಷ್ಟು ಉದ್ದವಾದಂಥ ಒಂದು ಬ್ರಿಡ್ಜ್ ಆಗಿದೆ. ಇದು ಸಾಕಷ್ಟು ಒಂದು ಹಳ್ಳಿಗಳಿಗಾಗಿರ್ಬೋದು, ಸಮೀಪದಲ್ಲಿರ್ತಕ್ಕಂಥ ಮೇನ್ ಎಲ್ಲ ಒಂದು ಏನು ಸಾರ್ವಜನಿಕರಿಗೂ ಕೂಡ ಅನುಕೂಲವಾಗಬೇಕಾದಂಥ ಈ ಒಂದು ಬ್ರಿಡ್ಜ್ ಏನು ತಯಾರಾಗಿ ಈಗಾಗಲೇ ಮೂರು ವರ್ಷಗಳು ಕಳೆದರೂ ಕೂಡ ಇಲ್ಲಿವರೆಗೂ ಕೂಡ ಉದ್ಘಾಟನೆಯ ಭಾಗ್ಯ ಕಂಡಿಲ್ಲ. ಕಾರಣ ಇಷ್ಟೇ, ಈಗೇನು ಈ ಬ್ರಿಡ್ಜಿನಲ್ಲಿ ಇರ್ತಕ್ಕಂಥ ಮುಂದೆ ಒಂದು ಒಂದೂವರೆಗಿಂದ ಒಂದು ಕಿಲೋಮೀಟರ್ವರೆಗೂ ಕೂಡ ಒಂದು ಏನು ಮಣ್ಣಿನ ಹಾಸಿಗೆ ಇದೆ. ಅಲ್ಲಿ ರೈತರು ಒಂದು ತಕರಾರು ಮಾಡಿದ್ದಾರೆ ಅನ್ನೋದು ಕಾರಣಕ್ಕೋಸ್ಕರನೇ ಇಲ್ಲಿವರೆಗೂ ಕೂಡ ಈ ಬ್ರಿಡ್ಜ್ ಉದ್ಘಾಟನೆ ಆಗದಾನೆ ಎಪ್ಪತ್ತ್ಮೂರು ಕೋಟಿ ರೂಪಾಯಿಗಳಿಂದ ನಿರ್ಮಾಣವಾದಂಥ ಈ ಬ್ರಿಡ್ಜ್ ಇಲ್ಲಿವರೆಗೂ ಕೂಡ ಸಾರ್ವಜನಿಕರಿಗೆ ಅನುಕೂಲ ಆಗ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ಆದಷ್ಟು ಬೇಗನೆ ಏನು ಸ್ಥಳೀಯ ಶಾಸಕರಾಗಿರ್ಬೋದು, ಜೊತೆಗೆ ಅಧಿಕಾರಿಗಳಾಗಿರ್ಬೋದು, ಆದಷ್ಟು ಬೇಗನೆ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕನ್ನುವಂಥದ್ದೇ ಸಾರ್ವಜನಿಕರ ಮಾತಾಗಿದೆ. ಕ್ಯಾಮ್ರಾಮನ್ ಮಾಧ್ಯಮ ಜೊತೆ ಸಿದ್ದು ದುತ್ರಗಾಮಿ, Republic Kannada, Bagalkote. ಹೈದರಾಬಾದ್ ಕರ್ನಾಟಕ ಮತ್ತು ಕಿತ್ತೂರು ಕರ್ನಾಟಕದ ಸಂಪರ್ಕಕ್ಕೆ ಒಂದು ಕೊಂಡಿಯಾದಂಥ ಈ ಒಂದು ಬ್ರಿಡ್ಜ್ ನಾವೀಗ ದೃಶ್ಯದಲ್ಲಿ ನೋಡ್ತಾ ಇದ್ವಿ. ಇದೊಂದು ಎಪ್ಪತ್ತ್ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾದಂಥ ಸ್ಟೀಲ್ ಬ್ರಿಡ್ಜ್ ಆಗಿದೆ. ಇದೇನಂತಂದರೆ ಸುಮಾರು ಎಪ್ಪತ್ ಏಳ್ನೂರು ಮೀಟರ್ದಷ್ಟು ಉದ್ದವಾದಂಥ ಒಂದು ಬ್ರಿಡ್ಜ್ ಆಗಿದೆ. ಇದು ಸಾಕಷ್ಟು ಒಂದು ಹಳ್ಳಿಗಳಿಗಾಗಿರ್ಬೋದು, ಸಮೀಪದಲ್ಲಿರ್ತಕ್ಕಂಥ ಮೇನ್ ಎಲ್ಲ ಒಂದು ಏನು ಸಾರ್ವಜನಿಕರಿಗೂ ಕೂಡ ಅನುಕೂಲವಾಗಬೇಕಾದಂಥ ಈ ಒಂದು ಬ್ರಿಡ್ಜ್ ಏನು ತಯಾರಾಗಿ ಈಗಾಗಲೇ ಮೂರು ವರ್ಷಗಳು ಕಳೆದರೂ ಕೂಡ ಇಲ್ಲಿವರೆಗೂ ಕೂಡ ಉದ್ಘಾಟನೆಯ ಭಾಗ್ಯ ಕಂಡಿಲ್ಲ. ಕಾರಣ ಇಷ್ಟೇ, ಈಗೇನು ಈ ಬ್ರಿಡ್ಜಿನಲ್ಲಿ ಇರ್ತಕ್ಕಂಥ ಮುಂದೆ ಒಂದು ಒಂದೂವರೆಗಿಂದ ಒಂದು ಕಿಲೋಮೀಟರ್ವರೆಗೂ ಕೂಡ ಒಂದು ಏನು ಮಣ್ಣಿನ ಹಾಸಿಗೆ ಇದೆ. ಅಲ್ಲಿ ರೈತರು ಒಂದು ತಕರಾರು ಮಾಡಿದ್ದಾರೆ ಅನ್ನೋದು ಕಾರಣಕ್ಕೋಸ್ಕರನೇ ಇಲ್ಲಿವರೆಗೂ ಕೂಡ ಈ ಬ್ರಿಡ್ಜ್ ಉದ್ಘಾಟನೆ ಆಗದಾನೆ ಎಪ್ಪತ್ತ್ಮೂರು ಕೋಟಿ ರೂಪಾಯಿಗಳಿಂದ ನಿರ್ಮಾಣವಾದಂಥ ಈ ಬ್ರಿಡ್ಜ್ ಇಲ್ಲಿವರೆಗೂ ಕೂಡ ಸಾರ್ವಜನಿಕರಿಗೆ ಅನುಕೂಲ ಆಗ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ಆದಷ್ಟು ಬೇಗನೆ ಏನು ಸ್ಥಳೀಯ ಶಾಸಕರಾಗಿರ್ಬೋದು, ಜೊತೆಗೆ ಅಧಿಕಾರಿಗಳಾಗಿರ್ಬೋದು, ಆದಷ್ಟು ಬೇಗನೆ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕನ್ನುವಂಥದ್ದೇ ಸಾರ್ವಜನಿಕರ ಮಾತಾಗಿದೆ. ಕ್ಯಾಮ್ರಾಮನ್ ಮಾಧ್ಯಮ ಜೊತೆ ಸಿದ್ದು ದುತ್ರಗಾಮಿ, Republic Kannada, Bagalkote. ಹೈದರಾಬಾದ್ ಕರ್ನಾಟಕ ಮತ್ತು ಕಿತ್ತೂರು ಕರ್ನಾಟಕದ ಸಂಪರ್ಕಕ್ಕೆ ಒಂದು ಕೊಂಡಿಯಾದಂಥ ಈ ಒಂದು ಬ್ರಿಡ್ಜ್ ನಾವೀಗ ದೃಶ್ಯದಲ್ಲಿ ನೋಡ್ತಾ ಇದ್ವಿ. ಇದೊಂದು ಎಪ್ಪತ್ತ್ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾದಂಥ ಸ್ಟೀಲ್ ಬ್ರಿಡ್ಜ್ ಆಗಿದೆ. ಇದೇನಂತಂದರೆ ಸುಮಾರು ಎಪ್ಪತ್ ಏಳ್ನೂರು ಮೀಟರ್ದಷ್ಟು ಉದ್ದವಾದಂಥ ಒಂದು ಬ್ರಿಡ್ಜ್ ಆಗಿದೆ. ಇದು ಸಾಕಷ್ಟು ಒಂದು ಹಳ್ಳಿಗಳಿಗಾಗಿರ್ಬೋದು, ಸಮೀಪದಲ್ಲಿರ್ತಕ್ಕಂಥ ಮೇನ್ ಎಲ್ಲ ಒಂದು ಏನು ಸಾರ್ವಜನಿಕರಿಗೂ ಕೂಡ ಅನುಕೂಲವಾಗಬೇಕಾದಂಥ ಈ ಒಂದು ಬ್ರಿಡ್ಜ್ ಏನು ತಯಾರಾಗಿ ಈಗಾಗಲೇ ಮೂರು ವರ್ಷಗಳು ಕಳೆದರೂ ಕೂಡ ಇಲ್ಲಿವರೆಗೂ ಕೂಡ ಉದ್ಘಾಟನೆಯ ಭಾಗ್ಯ ಕಂಡಿಲ್ಲ. ಕಾರಣ ಇಷ್ಟೇ, ಈಗೇನು ಈ ಬ್ರಿಡ್ಜಿನಲ್ಲಿ ಇರ್ತಕ್ಕಂಥ ಮುಂದೆ ಒಂದು ಒಂದೂವರೆಗಿಂದ ಒಂದು ಕಿಲೋಮೀಟರ್ವರೆಗೂ ಕೂಡ ಒಂದು ಏನು ಮಣ್ಣಿನ ಹಾಸಿಗೆ ಇದೆ. ಅಲ್ಲಿ ರೈತರು ಒಂದು ತಕರಾರು ಮಾಡಿದ್ದಾರೆ ಅನ್ನೋದು ಕಾರಣಕ್ಕೋಸ್ಕರನೇ ಇಲ್ಲಿವರೆಗೂ ಕೂಡ ಈ ಬ್ರಿಡ್ಜ್ ಉದ್ಘಾಟನೆ ಆಗದಾನೆ ಎಪ್ಪತ್ತ್ಮೂರು ಕೋಟಿ ರೂಪಾಯಿಗಳಿಂದ ನಿರ್ಮಾಣವಾದಂಥ ಈ ಬ್ರಿಡ್ಜ್ ಇಲ್ಲಿವರೆಗೂ ಕೂಡ ಸಾರ್ವಜನಿಕರಿಗೆ ಅನುಕೂಲ ಆಗ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ಆದಷ್ಟು ಬೇಗನೆ ಏನು ಸ್ಥಳೀಯ ಶಾಸಕರಾಗಿರ್ಬೋದು, ಜೊತೆಗೆ ಅಧಿಕಾರಿಗಳಾಗಿರ್ಬೋದು, ಆದಷ್ಟು ಬೇಗನೆ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕನ್ನುವಂಥದ್ದೇ ಸಾರ್ವಜನಿಕರ ಮಾತಾಗಿದೆ. ಕ್ಯಾಮ್ರಾಮನ್ ಮಾಧ್ಯಮ ಜೊತೆ ಸಿದ್ದು ದುತ್ರಗಾಮಿ, Republic Kannada, Bagalkote. ಹೈದರಾಬಾದ್ ಕರ್ನಾಟಕ ಮತ್ತು ಕಿತ್ತೂರು ಕರ್ನಾಟಕದ ಸಂಪರ್ಕಕ್ಕೆ ಒಂದು ಕೊಂಡಿಯಾದಂಥ ಈ ಒಂದು ಬ್ರಿಡ್ಜ್ ನಾವೀಗ ದೃಶ್ಯದಲ್ಲಿ ನೋಡ್ತಾ ಇದ್ವಿ. ಇದೊಂದು ಎಪ್ಪತ್ತ್ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾದಂಥ ಸ್ಟೀಲ್ ಬ್ರಿಡ್ಜ್ ಆಗಿದೆ. ಇದೇನಂತಂದರೆ ಸುಮಾರು ಎಪ್ಪತ್ ಏಳ್ನೂರು ಮೀಟರ್ದಷ್ಟು ಉದ್ದವಾದಂಥ ಒಂದು ಬ್ರಿಡ್ಜ್ ಆಗಿದೆ. ಇದು ಸಾಕಷ್ಟು ಒಂದು ಹಳ್ಳಿಗಳಿಗಾಗಿರ್ಬೋದು, ಸಮೀಪದಲ್ಲಿರ್ತಕ್ಕಂಥ ಮೇನ್ ಎಲ್ಲ ಒಂದು ಏನು ಸಾರ್ವಜನಿಕರಿಗೂ ಕೂಡ ಅನುಕೂಲವಾಗಬೇಕಾದಂಥ ಈ ಒಂದು ಬ್ರಿಡ್ಜ್ ಏನು ತಯಾರಾಗಿ ಈಗಾಗಲೇ ಮೂರು ವರ್ಷಗಳು ಕಳೆದರೂ ಕೂಡ ಇಲ್ಲಿವರೆಗೂ ಕೂಡ ಉದ್ಘಾಟನೆಯ ಭಾಗ್ಯ ಕಂಡಿಲ್ಲ. ಕಾರಣ ಇಷ್ಟೇ, ಈಗೇನು ಈ ಬ್ರಿಡ್ಜಿನಲ್ಲಿ ಇರ್ತಕ್ಕಂಥ ಮುಂದೆ ಒಂದು ಒಂದೂವರೆಗಿಂದ ಒಂದು ಕಿಲೋಮೀಟರ್ವರೆಗೂ ಕೂಡ ಒಂದು ಏನು ಮಣ್ಣಿನ ಹಾಸಿಗೆ ಇದೆ. ಅಲ್ಲಿ ರೈತರು ಒಂದು ತಕರಾರು ಮಾಡಿದ್ದಾರೆ ಅನ್ನೋದು ಕಾರಣಕ್ಕೋಸ್ಕರನೇ ಇಲ್ಲಿವರೆಗೂ ಕೂಡ ಈ ಬ್ರಿಡ್ಜ್ ಉದ್ಘಾಟನೆ ಆಗದಾನೆ ಎಪ್ಪತ್ತ್ಮೂರು ಕೋಟಿ ರೂಪಾಯಿಗಳಿಂದ ನಿರ್ಮಾಣವಾದಂಥ ಈ ಬ್ರಿಡ್ಜ್ ಇಲ್ಲಿವರೆಗೂ ಕೂಡ ಸಾರ್ವಜನಿಕರಿಗೆ ಅನುಕೂಲ ಆಗ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ಆದಷ್ಟು ಬೇಗನೆ ಏನು ಸ್ಥಳೀಯ ಶಾಸಕರಾಗಿರ್ಬೋದು, ಜೊತೆಗೆ ಅಧಿಕಾರಿಗಳಾಗಿರ್ಬೋದು, ಆದಷ್ಟು ಬೇಗನೆ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕನ್ನುವಂಥದ್ದೇ ಸಾರ್ವಜನಿಕರ ಮಾತಾಗಿದೆ. ಕ್ಯಾಮ್ರಾಮನ್ ಮಾಧ್ಯಮ ಜೊತೆ ಸಿದ್ದು ದುತ್ರಗಾಮಿ, Republic Kannada, Bagalkote.